ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಜ್ಯೋತಿಷ್ಶಾಸ್ತ್ರ ಮತ್ತು ಯೋಗಶಾಸ್ತ್ರದ ಪ್ರಕಾರ ನಾವು ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಗೆ ಅಕಸ್ಮಾತ್ತಾಗಿ ಅನಾರೋಗ್ಯ ಸಮಸ್ಯೆ ಅನ್ನುವುದು ಉಂಟಾಗಲು ಜಾತಕ ಚಕ್ರದಲ್ಲಿನ ದುಸ್ಥಾನಗಳು ಹಾಗೂ ದೇಹದಲ್ಲಿನ ಷಟ್ಚಕ್ರಗಳಲ್ಲಿ ಉಂಟಾಗುವ ಅಸಮತೋಲನವೇ ಪ್ರಮುಖ ಕಾರಣಗಳಾಗಿವೆ. ಈಗ ನಾವು ಜಾತಕ ಚಕ್ರದಲ್ಲಿನ ಆ ಪ್ರಮುಖ ಸ್ಥಾನಗಳು ಯಾವುವು ಅಂತ ಒಂದೊಂದಾಗಿ ತಿಳಿಯೋಣ. ಅಕಸ್ಮಾತ್ತಾಗಿ ಉಂಟಾಗುವಂತಹ ರೋಗಗಳನ್ನು ಗುರುತಿಸಲು ಜ್ಯೋತಿಷ್ಯರು ಮುಖ್ಯವಾಗಿ ನಮ್ಮಯ ಜನ್ಮ ಜಾತಕದಲ್ಲಿ 6, 8 ಮತ್ತು 12 ಈ ಮೂರು ಸ್ಥಾನಗಳನ್ನು ಪರಿಶೀಲಿಸುತ್ತಾರೆ. ನಮ್ಮಯ ಜನ್ಮ ಜಾತಕದಲ್ಲಿ ಲಗ್ನದಿಂದ 8ನೇ ಸ್ಥಾನ, ಇದನ್ನು ಅಷ್ಟಮ ಸ್ಥಾನ ಎಂತಲೂ ಕರೆಯಲಾಗುತ್ತದೆ. ಇದು ಅತ್ಯಂತ ಪ್ರಮುಖವಾದಂತಹ ಸ್ಥಾನವಾಗಿದೆ. ಇದನ್ನು ಅಕಸ್ಮಾತ್ ಘಟನೆಗಳ ಸ್ಥಾನ ಎಂದು ಕರೆಯುತ್ತಾರೆ. ಅಪೇಕ್ಷಿಸದೆ ಬರುವಂತಹ ಅಪಘಾತಗಳು, ಹಠಾತ್ ಹೊರಬರುವ ದೀರ್ಘಕಾಲಿಕ ರೋಗಗಳು ಮತ್ತು ಶಸ್ತ್ರಚಿಕಿತ್ಸೆಗಳು ಅಂದರೆ ಸರ್ಜರೀಸ್ ಈ ಸ್ಥಾನದಿಂದ ತಿಳಿಯಬಹುದು. ಇನ್ನು ನಮ್ಮಯ ಲಗ್ನ ಭಾವದಿಂದ 6ನೇ ಸ್ಥಾನ, ಇದನ್ನು ಷಷ್ಠಮ ಸ್ಥಾನ ಎಂತಲೂ ಕರೆಯಲಾಗುತ್ತದೆ. ಇದು ರೋಗಗಳ ಆರಂಭವನ್ನು ಸೂಚಿಸುತ್ತದೆ. ಅಂದರೆ ಇನ್ಫೆಕ್ಷನ್ಗಳು, ಜ್ವರ, ರೋಗ ನಿರೋಧಕ ಶಕ್ತಿಯ ಕುಸಿತ ಮುಂತಾದವುಗಳು ಈ ಸ್ಥಾನ ದುರ್ಬಲವಾದಾಗ ಸಂಭವಿಸುತ್ತದೆ. ಇನ್ನು ನಮ್ಮಯ ಜನ್ಮ ಜಾತಕದಲ್ಲಿ ಲಗ್ನದಿಂದ 12ನೇ ಸ್ಥಾನ, ಇದನ್ನು ವ್ಯಯಸ್ಥಾನ ಎಂತಲೂ ಕರೆಯಲಾಗುತ್ತದೆ. ಅನಾರೋಗ್ಯದ ಕಾರಣದಿಂದ ಆಸ್ಪತ್ರೆ ಸೇರುವಿಕೆ ಹಾಗೂ ದೀರ್ಘಕಾಲದ ಚಿಕಿತ್ಸೆಯನ್ನು ಇದು ಸೂಚಿಸುತ್ತದೆ. ಈ ರೀತಿಯಾಗಿ ನಮ್ಮಯ ಲಗ್ನ ಭಾವದಲ್ಲಿ ಈ ಮೂರು ಸ್ಥಾನಗಳನ್ನು ಆಧಾರವಾಗಿಟ್ಟುಕೊಂಡು ಆ ಸ್ಥಾನಗಳಲ್ಲಿ ಯಾವ ಯಾವ ಗ್ರಹಗಳು ಆಧಿಪತ್ಯವನ್ನು ಹೊಂದಿವೆ, ಜೊತೆಗೆ ಆ ಸ್ಥಾನಗಳ ಮೇಲೆ ಯಾವ ಗ್ರಹಗಳ ಕ್ರೂರ ದೃಷ್ಟಿ ಅನ್ನುವುದು ಬೀರಿವೆ, ಇದರೊಂದಿಗೆ ಆ ಸ್ಥಾನದಲ್ಲಿ ಇರುವಂತಹ ಗ್ರಹಗತಿಗಳ ಆಧಾರದ ಮೇಲೆ ಜ್ಯೋತಿಷ್ಯರು ಮತ್ತು ಪಂಡಿತರು ತಮಗೆ ಇರುವ ಅಪಾರವಾದ ಜ್ಞಾನದಿಂದ ಯಾವ ಸ್ಥಾನದಲ್ಲಿ ಯಾವ ಗ್ರಹಗಳು ಇದ್ದರೆ ಯಾವ ರೀತಿಯ ರೋಗಬಾಧೆ ಅನ್ನೋದು ಮನುಷ್ಯನನ್ನು ಕಾಡುತ್ತದೆ ಎಂಬ ಲೆಕ್ಕಾಚಾರವನ್ನು ಮಾಡುತ್ತಾರೆ. ಈಗ ನಾವು ದೇಹದಲ್ಲಿನ ಚಕ್ರಗಳು ಅಕಸ್ಮಾತ್ ರೋಗಗಳಿಗೆ ಯಾವ ರೀತಿಯಾಗಿ ಕಾರಣವಾಗುತ್ತದೆ ಎಂಬುದನ್ನು ಒಂದೊಂದಾಗಿ ತಿಳಿಯೋಣ. ನಮ್ಮಯ ದೇಹದಲ್ಲಿನ 7 ಚಕ್ರಗಳು ಸಹ ವಿಭಿನ್ನ ಅಂಗಗಳನ್ನು ನಿಯಂತ್ರಿಸುತ್ತವೆ. ಈ ಚಕ್ರಗಳಲ್ಲಿ ಪ್ರಾಣಶಕ್ತಿ ಅಂದರೆ ಎನರ್ಜಿ, ಈ ಎನರ್ಜಿ ಅನ್ನೋದು ಹಠಾತ್ ಕಡಿಮೆಯಾದಾಗ ಸಂಬಂಧಿಸಿದ ಅಂಗಗಳಲ್ಲಿ ರೋಗಗಳು ಅನ್ನುವು ಕಂಡುಬರುತ್ತದೆ. ಮುಖ್ಯವಾಗಿ ನಮಗೆ 7 ಚಕ್ರಗಳು ಅನ್ನುವು ಇವೆ. ಇವು ಎಲ್ಲರಿಗೂ ಕೂಡ ತಿಳಿದಂತಹ ವಿಷಯ. ಈ ಪ್ರಾಣಾಯಾಮ ಮತ್ತು ಧ್ಯಾನ ಮಾಡುವವರಿಗೆ ಇದರ ಪರಿಚಯ ಅನ್ನೋದು ಹೊಸದಲ್ಲ. ಈಗ ನಾವು ಚಕ್ರಗಳಲ್ಲಿ ಮೊದಲನೆಯದಾಗಿ ಸಹಸ್ರಾರ ಚಕ್ರ. ಇದು ತಲೆಯ ಮೇಲ್ಭಾಗದಲ್ಲಿ ಇರುತ್ತದೆ. ಇದು ಹಾನಿಯಾದರೆ ಅಕಸ್ಮಾತ್ ಮೆದುಳಿಗೆ ಸಂಬಂಧಿಸಿದ ಸಮಸ್ಯೆಗಳು, ಮೂರ್ಛೆ ಅಥವಾ ಪಕ್ವಾಘಾತ ಅನ್ನೋದು ಸಂಭವಿಸಬಹುದು. ಇನ್ನು ಆಜ್ಞಾಚಕ್ರ, ಇದನ್ನು ಥರ್ಡ್ I ಚಕ್ರ ಅಂತಲೂ ಕರೆಯುತ್ತಾರೆ. ಇದು ಕಣ್ಣುಬ್ಬುಗಳ ಮಧ್ಯದಲ್ಲಿ ಇರುತ್ತದೆ. ಇದರ ಅಸಮತೋಲನದಿಂದ ತೀವ್ರ ಮೈಗ್ರೇನ್, ಹಠಾತ್ ದೃಷ್ಟಿ ಅನ್ನೋದು ಕುಂಠಿತವಾಗುವುದು ಮತ್ತು ಸೈನಸ್ ಎನ್ನುವ ಸಮಸ್ಯೆಗಳು ಉಂಟಾಗುತ್ತದೆ. ಇನ್ನು ವಿಶುದ್ಧ ಚಕ್ರ, ಇದನ್ನು ಥ್ರೋಟ್ ಚಕ್ರ ಎಂತಲೂ ಕರೆಯಲಾಗುತ್ತದೆ. ಇದು ಗಂಟಲು ಭಾಗದಲ್ಲಿ ಇರುತ್ತದೆ. ಮುಖ್ಯವಾಗಿ ಈ ಚಕ್ರ ಏನಾದರೂ ಅಸಮತೋಲನಕ್ಕೆ ಗುರಿಯಾದಾಗ ಥೈರಾಯ್ಡ್ ಸಮಸ್ಯೆಗಳು, ಗಂಟಲು ಸೋಂಕುಗಳು ಹಾಗೂ ಶ್ವಾಸಕೋಶ ತೊಂದರೆಗಳಿಗೆ ಕಾರಣವಾಗುತ್ತದೆ. ಇನ್ನು ಅನಾಹತ ಚಕ್ರ, ಇದನ್ನು ಹಾರ್ಟ್ ಚಕ್ರ ಎಂತಲೂ ಕರೆಯಲಾಗುತ್ತದೆ. ಇದು ಅಸಮತೋಲನಕ್ಕೆ ಗುರಿಯಾದಾಗ ಅಕಸ್ಮಾತ್ ಹೃದಯಾಘಾತ ಅಂದರೆ ಹಾರ್ಟ್ ಅಟ್ಯಾಕ್ ಅಥವಾ ರಕ್ತದ ಒತ್ತಡದಲ್ಲಿ ತೀವ್ರ ಬದಲಾವಣೆಗಳು ಅಂದರೆ ಬಿಪಿಯಲ್ಲಿ ಏರುಪೇರು ಅನ್ನೋದು ಕಂಡುಬರುತ್ತದೆ. ಈಗ ನಾವು ಮಣಿಪುರ ಚಕ್ರದ ಬಗ್ಗೆ ತಿಳಿಯೋಣ.
ಇದನ್ನು ಸೋಲಾರ್ ಪ್ಲೆಕ್ಸಸ್ ಅಂತ ಕೂಡ ಕರೆಯಲಾಗುತ್ತದೆ. ಇದು ಹೊಟ್ಟೆ ಭಾಗದಲ್ಲಿ ಇರುತ್ತದೆ. ಇದು ಏನಾದರೂ ಅಸಮತೋಲನಕ್ಕೆ ಗುರಿಯಾದಾಗ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು, ಅಲ್ಸರ್ಗಳು ಅಥವಾ ಡಯಾಬಿಟಿಸ್ ಹೆಚ್ಚಾಗಲು ಕಾರಣವಾಗುತ್ತದೆ. ಈಗ ನಾವು ಸ್ವಾಧಿಷ್ಠಾನ ಚಕ್ರದ ಬಗ್ಗೆ ತಿಳಿಯೋಣ. ಈ ಚಕ್ರ ಅನ್ನೋದು ನಾಭಿಯಿಂದ ಕೆಳಗೆ, ಅಂದರೆ ಹೊಟ್ಟೆಯ ಕೆಳಭಾಗದಲ್ಲಿ ಈ ಚಕ್ರ ಅನ್ನೋದು ಕಾಣಬರುತ್ತದೆ. ಈ ಚಕ್ರದಲ್ಲಿ ಏನಾದರೂ ಅಸಮತೋಲನ ಅನ್ನೋದು ಉಂಟಾದಾಗ ಲೈಂಗಿಕ ಶಕ್ತಿ, ಸೃಜನಶೀಲತೆ ಮತ್ತು ಹಾರ್ಮೋನ್ಸ್ಗೆ ಸಂಬಂಧಿಸಿದ ಸಮಸ್ಯೆಗಳು ಅನ್ನುವು ಕಾಣಬರುತ್ತದೆ. ಮುಖ್ಯವಾಗಿ ಮೂತ್ರಪಿಂಡ ಹಾಗೂ ಮೂತ್ರನಾಳದ ಸಮಸ್ಯೆಗಳು, ಮಹಿಳೆಯರಲ್ಲಿ ಪೀರಿಯಡ್ ಅಸಮತೋಲನ, PCOD, PCOS, ಪುರುಷರಲ್ಲಿ ಶಕ್ತಿಹೀನತೆ, ವೀರ್ಯದೋಷಗಳು, ಗರ್ಭಾಶಯ ಸಮಸ್ಯೆಗಳು, ಅತಿಯಾದ ಆಸೆ, ಕೋಪ, ಮಾನಸಿಕ ಅಸ್ಥಿರತೆ, ಡಯಾಬಿಟಿಸ್ ಪ್ರಾರಂಭದ ಲಕ್ಷಣಗಳು ಇಷ್ಟೂ ಕೂಡ ಈ ಚಕ್ರ ಅಸಮತೋಲನಕ್ಕೆ ಗುರಿಯಾದಾಗ ಕಾಣಬರುತ್ತದೆ. ಈಗ ನಾವು ಮೂಲಾಧಾರ ಚಕ್ರದ ಬಗ್ಗೆ ತಿಳಿಯೋಣ. ಈ ಚಕ್ರ ಅನ್ನೋದು ಬೆನ್ನಿನ ಕೆಳಭಾಗ ಅಥವಾ ಗುದದ್ವಾರದ ಹತ್ತಿರ ಈ ಚಕ್ರವನ್ನು ನಾವು ಕಾಣಬಹುದಾಗಿದೆ. ಈ ಚಕ್ರ ಅನ್ನೋದು ಜೀವನದ ಸ್ಥಿರತೆ, ಭದ್ರತೆ ಮತ್ತು ಶಕ್ತಿಗೆ ಸಂಬಂಧಿಸಿದಂತಹ ಚಕ್ರವಾಗಿದೆ. ನಮ್ಮಯ ದೇಹದಲ್ಲಿ ಈ ಚಕ್ರ ಏನಾದರೂ ಅಸಮತೋಲನಕ್ಕೆ ಗುರಿಯಾದಾಗ ಹಠಾತ್ ಬೆನ್ನು ನೋವು, ಕಾಲುಗಳ ನೋವು, ನರ ಸಮಸ್ಯೆಗಳು, ಮಲಬದ್ಧತೆ, ಮೂತ್ರಕೋಶ ಸಮಸ್ಯೆಗಳು, ಗುದದ್ವಾರ ಸಂಬಂಧಿತ ತೊಂದರೆಗಳು ಅಂದರೆ ಪೈಲ್ಸ್, ಅಸ್ಥಿ ಸಮಸ್ಯೆಗಳು ಅಂದರೆ ಬೋನ್ ಡಿಸಾರ್ಡರ್ಸ್, ಅತಿಯಾದ ಭಯ, ಆತಂಕ, ಅಸ್ಥಿರ ಮನಸ್ಸು, ಹಠಾತ್ ದುರ್ಬಲತೆ ಮತ್ತು ಶಕ್ತಿಹೀನತೆ, ಈ ರೀತಿಯಾದಂತಹ ಸಮಸ್ಯೆಗಳು ಅನ್ನೋವು ಕಾಣಬರುತ್ತದೆ. ಮುಖ್ಯವಾಗಿ ಯಾರೇ ಒಬ್ಬ ವ್ಯಕ್ತಿಗೆ ಯಾವುದೇ ಒಂದು ಅನಾರೋಗ್ಯ ಸಮಸ್ಯೆ ಅನ್ನೋದು ಕಾಡುತ್ತಿದ್ದಲ್ಲಿ ಆ ಸಮಸ್ಯೆಗೆ ಸಂಬಂಧಿಸಿದಂತಹ ಚಕ್ರ ಅನ್ನೋದು ಅಸಮತೋಲನಕ್ಕೆ ಗುರಿಯಾಗಿದೆ ಎಂದು ತಾವು ತಿಳಿದುಕೊಳ್ಳಬೇಕು. ಎಷ್ಟು ಸಮಸ್ಯೆಗಳು ಅನ್ನೋವು ಇದಾವೋ ಆ ಸಮಸ್ಯೆಗಳ ಅನ್ವಯ ಆಯಾ ಚಕ್ರಗಳು ಅನ್ನೋವು ಅಸಮತೋಲನಕ್ಕೆ ಗುರಿಯಾಗಿರುತ್ತವೆ.
ಈ ಚಕ್ರಗಳ ಅಸಮತೋಲನದಿಂದ ಹೊರಬರಲು ನಾವುಗಳು ಪ್ರತಿನಿತ್ಯವೂ ಕೂಡ ಪ್ರಾಣಾಯಾಮ, ಯೋಗಾಸನ, ಮುದ್ರೆಗಳು, ಆಹಾರ, ಔಷಧಿ ಮುಂತಾದವುಗಳನ್ನು ಸೂಕ್ತರಿಂದ ಸಲಹೆ ಪಡೆದು ಆಚರಣೆ ಮಾಡಿದ್ದಲ್ಲಿ ಚಕ್ರಗಳ ಅಸಮತೋಲನವನ್ನು ನಾವು ನಿವಾರಣೆ ಮಾಡಿಕೊಂಡು ಆರೋಗ್ಯಯುತವಾದಂತಹ ಜೀವನವನ್ನು ನಡೆಸಬಹುದಾಗಿದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.